ಮತ್ತೆ ಹದಿನಾಲ್ಕನೇ ವಚನ ನಾಲ್ಕನೇ ದಿವಸ ಕೂಡ ನಾವು ನೋಡ್ತೇವೆ ಆಕಾಶ ಮಂಡದಲ್ಲಿ ಬೆಳಕುಗಳ ಬಗ್ಗೆ ಮಾತಾಡಿದ್ದೆ ಫಿಫ್ತ್ ಡೇ ಗಾಡ್ ಸೇರ್ ಲೆತ್ ವಾಟರ್ ಟ್ವೆಂಟಿ ಸ್ವಾಮ್ ವಿತ್ ಲಿವಿಂಗ್ ಕ್ರೀಚರ್ಸ್ ಐದನೇ ದಿವಸ ನಾವು ನೋಡ್ತೇವೆ ಇಪ್ಪತ್ತನೇ ವಚನದಲ್ಲಿ ಜಲ ಜಂತುಗಳ ಬಗ್ಗೆ ಮಾತಾಡೋದನ್ನು ದೆನ್ ಒಂದು ಸಿಕ್ಸ್ ಡೇ ಫಸ್ಟ್ ಪಾರ್ಟ್ ಗಾಡ್ ಇನ್ ವರ್ಸ್ ಟ್ವೆಂಟಿ ಫೋರ್ Let the earth bring forth living creatures. And every time God says, it says God saw that it was good. And what God spoke, immediately something happened. God's word is not like man's word. When man speaks, nothing may happen. ಮನುಷ್ಯ ಮಾತಾಡಿದಾಗ ಏನೂ ಆಗೋದಿಲ್ಲ ವಟ್ ಇಫ್ ಗಾಡ್ ಸ್ಪೀಕ್ಸ್ ಒನ್ ವರ್ಡ್ ಮಿರಕಲ್ಸ್ ಹ್ಯಾಪನ್ ದೇವರು ಒಂದು ಪದವನ್ನು ಮಾತಾಡಿದ್ರೆ ಅದರಲ್ಲಿ ದ ಬೈಬಲ್ ಇಸ್ ದಟ್ ಗಾಡ್ ಸ್ಪೋಕ್ ಎವ್ರಿ ಡೇ ಮೊದಲನೆಯ ಪುಟದಲ್ಲಿ ನಾವು ಏನು ನೋಡ್ತೀವಿ ಅಂದರೆ ಪ್ರತಿ ದಿವಸ ದೇವರು ಮಾತಾಡಿದ್ರು ವೈ ವಿ ಹ್ಯಾವ್ ದಿಸ್

that is how the Bible begins. And Jesus began his ministry also by saying in Matthew 4 4. ಮತ್ತು ನಾಲ್ಕು ನಾಲ್ಕರಲ್ಲಿ ಯೇಸು ಸ್ವಾಮಿ ಕೂಡ ಹಾಗೆ ಪ್ರಾರಂಭಿಸಿದ್ರು ನೋಡಿ ನೋಟ್ ಮ್ಯಾನ್ ಕ್ಯಾನ್ ಲೀವ್ ಓನ್ಲಿ ಬಾಯ್ ಎವ್ರಿ ವರ್ಡ್ ದಟ್ ಪ್ರೊಸೀಸ್ ಆಟ್ ಆರ್ ಗಾಡ್ಸ್ ಮಾ ದೇವರ ಬಾಯಿಂದ ಹೊರಡುವ ಪ್ರತಿ ವಾಕ್ಯದಿಂದ ಮನು ಮನುಷ್ಯನ ಜೀವಿಸ್ತಾನೆ ಅಂತ ಹೇಳ್ತಾರೆ ಸೊ ಬೋತ್ ದೀಸ್ ಪ್ಲೇಸಸ್ ಟೀಚರ್ಸ್ ದಿ ಇಂಪಾರ್ಟೆನ್ಸ್ ಆಫ್ ಲಿಸ್ನಿಂಗ್ ಟು ಗಾಡ್ಸ್ ವರ್ಟ್ ಎವ್ರಿ ಡೇ ಇದು ಎರಡು ಈ ಎರಡು ಸಂಗತಿಗಳಲ್ಲಿ ನಾವು ಏನು ನೋಡ್ತೀವಿ ಅಂದ್ರೆ ಪ್ರತಿ ದಿವಸ ದೇವರ ಮಾ ಮಾತುಗಳನ್ನು ಕೇಳೋ ಮುಖ್ಯತ್ವವನ್ನು ತೋರಿಸುತ್ತೆ we ವೀಟ್ ಫೂಡ್ ಎವ್ರಿ ಡೇ ನಾವು ಪ್ರತಿದಿವಸ ಊಟವನ್ನು ತಿಂತೀವಿ ಜೀಸಸ್ ಫಸ್ಟ್ ಸೆಂಟೆನ್ಸ್ ವಾಸ್

ಲಿಸನ್ ಟು ದಿವೋಷನ್ ಈ ಒಂದು ದಿನದ ವಾಕ್ಯಗಳನ್ನ ಈ ಸಹೋದರ ಸಹೋದರಿಯರು ಪ್ರತಿ ದಿವಸ ಕೇಳಿಸ್ಕೊಳ್ಳುವಾಗೆರಕಲ್ ಇನ್ ಲೈಫ್ ಜಸ್ಟ್ ಲೈಕ್ ಇನ್ ಜನಿಸ್ ವನ್ ಆದಿಕಾಂಡ ಒಂದರಲ್ಲಿ ಅದ್ಭುತಗಳು ನಡೆದಂತೆ ಅವರ ಜೀವಿತದಲ್ಲಿ ಕೂಡ ಅದ್ಭುತಗಳು ನಡೆಯಲಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸ್ತಾರೆ